ಹಾಯ್, ಹಲೋ, ನಮಸ್ಕಾರ, ಹೇಗಿದ್ದೀರಾ? Kannada Star YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಕನ್ನಡ ಖಾಸಗಿ ಟಿ ವಿ ವಾಹಿನಿಗಳ ದೊಡ್ಡಣ್ಣ ಉದಯ ಟಿ ವಿ. ಕನ್ನಡಿಗರನ್ನು ದಶಕಗಳ ಕಾಲದಿಂದ ರಂಜಿಸುವಲ್ಲಿ ಅಗ್ರಪಂಕ್ತಿಯಲ್ಲಿ ಕೂರುವ ವಾಹಿನಿ ಅದುವೇ ಉದಯ ಟಿವಿ. ಉದಯ ಟಿವಿ ಎಂದರೆ ಧಾರಾವಾಹಿಗಳ ಸಂತೆ ಎನ್ನಬಹುದು. ಉದಾಹರಣೆಗೆ, ಪ್ರತಿ ಸಂಜೆ ಆರರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಕನ್ಯಾದಾನ, ಗಂಗೆಗೌರಿ, ಅಣ್ಣ ತಂಗಿ, ಶಾಂಭವಿ, ಸೇವಂತಿ, ರಾಧಿಕಾ, ಮೈನಾ, ಜನನಿ, ಗೌರಿಪುರದ ಗಯ್ಯಾಳಿಗಳು ಹೀಗೆ ಹತ್ತು ಹಲವು ವಿಭಿನ್ನ ಧಾರಾವಾಹಿಗಳನ್ನು ಕನ್ನಡಿಗರಿಗೆ ಉಣಬಡಿಸಿದ ಖ್ಯಾತಿ ಉದಯ ಟಿವಿಗೆ ಸಲ್ಲುತ್ತದೆ. ಉದಯ ಟಿವಿಯ ಈಗಿನ ಬಹು ನಿರೀಕ್ಷಿತ ಹೊಸ ಧಾರಾವಾಹಿ ಸೂರ್ಯವಂಶ. ಸೂರ್ಯವಂಶ ಎಂದರೆ ಕನ್ನಡಿಗರಿಗೆ ಒಂದು ರೋಮಾಂಚನ ಮತ್ತು ಆಪ್ಯಾಯತೆ. ಹಾಗೆ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಈ ಧಾರಾವಾಹಿಯ ನಾಯಕ ನಟ ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್. ಹಾಗೆ ನಾಯಕಿಯಾಗಿ ಸುರಭಿ, ತಾತನಾಗಿ ಸತ್ಯಮೂರ್ತಿ ಪಾತ್ರದಲ್ಲಿ ಸುಂದರ್ರಾಜ್, ಹಾಗೆ ಖಳನಟನಾಗಿ ದಿವಂಗತ ಉದಯ್ ಕುಮಾರ್ ಅವರ ಪುತ್ರ ವಿಕ್ರಮ್ ಉದಯ್ ಕುಮಾರ್ ನಟಿಸಲಿದ್ದಾರೆ. ಹಾಗೆ ಉಳಿದ ತಾರಾ ಬಳಗದಲ್ಲಿ ರವಿ ಭಟ್, ಸುಂದರಶ್ರೀ, ಲೋಕೇಶ್ ಬಸವಟ್ಟಿ, ಪುಷ್ಪಾ ಬೆಳವಾಡಿ, ನಯನ ರಾಮಸ್ವಾಮಿ, ಸುನಂದ ಹೀಗೆ ದೊಡ್ಡ ತಾರಾ ಬಳಗವೇ ಇದೆ. ಇದೇ ಮಾರ್ಚ್ ಹನ್ನೊಂದರಿಂದ ಸೋಮವಾರದಿಂದ ಶನಿವಾರ ರಾತ್ರಿ ಎಂಟು ಗಂಟೆಗೆ ಉದಯ ಟಿವಿಯಲ್ಲಿ ಪ್ರಸಾರಗೊಳ್ಳುತ್ತಿದೆ. ಹಾಗೆ ಸೂರ್ಯವಂಶ ಧಾರಾವಾಹಿಯು ಉದಯ ಟಿವಿಯ ಮೈಲುಗಲ್ಲಾಗಿ ನಿಲ್ಲುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗೆ ಉದಯ ಟಿವಿ ಹಾಗೂ ಸೂರ್ಯವಂಶ ತಂಡಕ್ಕೆ ಶುಭವಾಗಲಿ.